Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ 5 kg ಮಟನ್ ಸಾರು ಮಾಡೋಣ. ನಾಟಿ ಸ್ಟೈಲಲ್ಲಿ ಮಟನ್ ಸಾರು 5 kg ಮಟನ್ನಿಂದ ಸಾರು ಮಾಡೋಣ. ತುಂಬಾ ಟೇಸ್ಟಿಯಾಗಿರುವಂಥ ಮಟನ್ ಸಾರು. ನೋಡಿ, ಇದಕ್ಕೆ 150ರಿಂದ 200 ಗ್ರಾಮಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಇದು ಮಟನ್ ಆಗಿರೋದ್ರಿಂದ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. 2 ಕುಕ್ಕರಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಮಟನ್ನು ಏನೂ ಹಾಕಿಲ್ಲ, ಸುಮ್ಮನೆ ನೀರು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಇಲ್ಲಿ ಒಂದು ಹಿಡಿ ಪುದೀನ ಸೊಪ್ಪು, ಒಂದು ಹಿಡಿ ಮೆಂತ್ಯ ಸೊಪ್ಪು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೇ 5 ಹಿಡಿಯೋಷ್ಟು ಹಸಿಮೆಣ್ಸಿನ್ಕಾಯಿ, 5 ಹಿಡಿಯೋಷ್ಟು ಚಿಕ್ಕದಾಗಿ ಹಚ್ಚಿರುವಂಥ ಈರುಳ್ಳಿ, ಮತ್ತು 5 ಹಿಡಿಯೋಷ್ಟು ಟೊಮೊಟೊ, ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಐದು ಐದಾಗಿ ಭಾಗ ಮಾಡಿ ಇಡ್ತಾಯಿದ್ದಾರೆ. ಇಲ್ಲಿ 5 ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟು, 5 ಸ್ಪೂನಷ್ಟು ಶುಂಠಿ ಪೇಸ್ಟು, ಇಷ್ಟನ್ನು ರೆಡಿ ಮಾಡಿಕೊಂಡು ಈ ಫ್ರೈ ಆಗ್ತಾ ಇರೋವಂಥ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೇ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಪೇಸ್ಟನ್ನು 5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಇಲ್ಲಿ. ಇಷ್ಟನ್ನು ಹಾಕಿ ಫ್ರೈ ಆಗ್ತಾಯಿರೋ ಈರುಳ್ಳಿ ಟೊಮೊಟೊ ಜೊತೆಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಬೇಕು ಇದು ಆಯಿಲಲ್ಲಿ. ಇದು ಮಟನ್ ಬೆಂದಿರೋದ್ರಿಂದ ಈ ಪೇಸ್ಟ್ಗಳನ್ನೆಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ, ಫ್ರೈ ಮಾಡ್ಕೊತಾ ಇದ್ದೀನಿ. 5 ನಿಮಿಷ ಫ್ರೈ ಆದಮೇಲೆ ಈ ಬೆಂದಿರೋವಂಥ ಮಟನ್ನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಿದು. ಒಂದು ಚಿಕ್ಕ ಮನೇಲಿ ಒಂದು ಚಿಕ್ಕ ಫಂಕ್ಷನ್ಗಳಿಗೆ ಯಾರಾದರೂ ಗೆಸ್ಟ್ ಬಂದಾಗ ಮಾಡೋಕ್ಕೆ ಚೆನ್ನಾಗಿರತ್ತೆ. ಇದಕ್ಕೆ 5 ಸ್ಪೂನಷ್ಟೇ ಕೊತ್ತಂಬರಿ ಪುಡಿ, ಖಾರದ ಪುಡಿ ಮತ್ತು ಇದು ಪೆಪ್ಪರ್ ಪುಡಿ, ಚಕ್ಕೆ ಲವಂಗದ ಪುಡಿ ಇಷ್ಟನ್ನು ಅಳತೆ ಮಾಡಿ ಹಾಕ್ತಾಯಿದ್ದಾರೆ. ಅದನ್ನು ಮತ್ತು ಈ ಕೊಬ್ಬರಿ ಪುಡಿ, ಕೊಬ್ಬರಿನ ನೈಸಾಗಿ ಪೌಡ್ರ್ ಮಾಡಿಕೊಂಡು ಆ ಪೌಡ್ರನ್ನ 5 ಹಿಡಿ ಲೆಕ್ಕದಲ್ಲಿ ಹಾಕ್ತಾಯಿದ್ದಾರೆ. ಎಷ್ಟು kg ಮಟನ್ ಇರುತ್ತೋ ಅಷ್ಟು ಹಿಡಿ ಹಾಕಿದ್ರೆ ಕರೆಕ್ಟಾಗಿ ಆಗುತ್ತೆ. ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಹೈ ಫ್ಲೇಮ್ ಇಟ್ಕೊಂಡು ದೊಡ್ಡ ಪಾತ್ರೆಯಲ್ಲಿ ದೊಡ್ಡ ಸ್ಟವ್ ಮೇಲೆ ಇಟ್ಟು ಮಾಡ್ತಾಯಿದ್ದೀವಿ. ಇಲ್ಲಿ 5 ಸ್ಪೂನಷ್ಟು ಖಾರದ ಪುಡಿ ಹಾಕೋಣ. ಇಲ್ಲಿ 5 ಸ್ಪೂನ್ ಹಾಕಿದ್ರೆ ಕರೆಕ್ಟ್ ಆಗುತ್ತೆ. ಹಸಿಮೆಣ್ಸಿನ್ಕಾಯಿ ಪೆಪ್ಪರ್ ಪುಡಿ ಹಾಕಿರೋದ್ರಿಂದ ನೋಡಿಕೊಂಡು 5 ಸ್ಪೂನ್ ಹಾಕಿದ್ದೀನಿ. ನೋಡ್ಕೊಂಡು ಬೇಕಾದರೆ ನೀರು ಹಾಕಿ ಕುದ್ಮೇಲೆ ಟೇಸ್ಟ್ ಮಾಡಿ ಹಾಕ್ಬೋದು. ಹೀಗೆ ಸುಮಾರು ಮಟನ್ ಮುಳುಗೋವಷ್ಟು ಒಂದು 5 ಜಗ್ಗಷ್ಟು ನೀರು ಹಾಕಿದ್ದೀನಿ, ಒಂದು 5 ಲೀಟ್ರಷ್ಟು ಹಾಕಿ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ರೆಡಿ ಆಗುತ್ತೆ. ಇಲ್ಲಿ ನೋಡಿ, ರೆಡಿ ಆಯಿತು ಮಟನ್ ಸಾರು. ಮಟನ್ ಸಾರು ರೆಡಿಯಾಗಿದೆ. ಇದನ್ನು ಫಂಕ್ಷನ್ಗಳಲ್ಲಿ ಬಡಿಸೋಕ್ಕೆ ತುಂಬಾ ಚೆನ್ನಾಗಿರುತ್ತೆ.